ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಆಗ್ತಾ ಇದೆ ನಮ್ಮ ರಕ್ಷಿತ್ ಅವರ ವಯಸ್ಸು, ಆಯ್ತಾ? ರಕ್ಷಿತ್ ಅವರ ಏಜ್ ಬಗ್ಗೆನೇ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಫುಲ್ ಚರ್ಚೆ ಆಯ್ತಾ? ಯಾಕೆ ರಕ್ಷಿತನ ಏಜ್ ಅಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ನಿಮಗೇನಾದರೂ ಅರ್ಥ ಆದರೆ ಕಮೆಂಟ್ ಮಾಡಿ. ಯಾಕೆಂದರೆ ಇದನ್ನು ಒಂದತ್ರ ಅಲ್ಲ, ತುಂಬ ಜಾಗದಲ್ಲಿ ಕೂತು ಮಾತನಾಡಿದ್ದಾರೆ. ನಿನ್ನೆ ಲೈವಲ್ಲಿ ಮಾತನಾಡಿದ್ದಾರೆ, ಎಪಿಸೋಡಲ್ಲಿ ಮಾತನಾಡಿದ್ದಾರೆ, ಆಯ್ತಾ? ರಕ್ಷಿತನ್ಗೆ ಅಯ್ಯೋ ಕಾವ್ಯ, ರಕ್ಷಿತಾ ನನಗಿಂತ ಒಂದು ವರ್ಷ ಚಿಕ್ಕಳು. ಕಾವ್ಯ ನಿನ್ನ ಏಜಲ್ಲಿ, ರಕ್ಷಿತನ ಏಜಲ್ಲಿ ರಕ್ಷಿತಾ ಅವಳು ಹೆಂಗ್ ಗೊತ್ತಾ ಹೋಗ್ತಿರ್ತಾಳೆ ಡೋರಿಂದ ಒಳಗಡೆ ಫ್ರಂಟ್ ಡೋರಿಂದ ಹೋಗ್ತಿರ್ತಾಳೆ, ಅವಳಿಗೆ ಕೇಳಿಸ್ಬಿಡುತ್ತೆ, ವಾಪಸ್ ಬರ್ತಾಳೆ. ಕಾವ್ಯ ನಿಮ್ಮ ಏಜ್ ಅಷ್ಟು ಹೇಳಿ, ಸೂಪರಾಗಿ ಕೊಡ್ತಾಳೆ ವಾಪಸ್, ನಿಮ್ಮ ಏಜ್ ಅಷ್ಟು ಹೇಳಿ ಅಂತಾರೆ. ಅವಾಗ ರಕ್ಷಿತಾ ನೀನೇ ತಾನೇ ಹೇಳಿದ್ದು, ಕಾವ್ಯ ಹೇಳೋದು ರಕ್ಷಿತನ್ಗೆ, ನೀನೇ ತಾನೇ ಹೇಳಿದ್ದು ಅವತ್ತು ಎಪಿಸೋಡಲ್ಲಿ 24 ಇಯರು ಅಂತೇಳಿ. ನಾನು 24 ಇಯರ್ ಅಂದರೆ ಈಗ ನನಗೆ 23 ಕಂಪ್ಲೀಟ್ ಆಗಿದೆ, ಇವಾಗ ನೀನು 24ಗೆ ಕಾಲಿಟ್ಟಿದ್ದೀನಿ, ಹಂಗಂದರೆ ನನಗೆ 24 ಅಲ್ಲ 23. ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಈ ವರ್ಷ, ಆಯಿತಾ? ಅವ್ರದ್ದು 25th wedding anniversary ಅಂದರೆ ನನಗೆ ಹೆಂಗೆ 24 ಆಗುತ್ತೆ ಅಂತೇಳಿ ಹೆಂಗೆ ಕೊಟ್ಲು ಗೊತ್ತಾ ಕಾವ್ಯ. ಕಾವ್ಯ ಸ್ಪಂದನನು ಏನು ಮಾಡ್ತಾರೆ ಅಂತಂದರೆ ಸೋಫಾದಲ್ಲಿ ಗಿಲ್ಲಿನ ಕೂರಿಸ್ಕೊಂಡು ನೀನು ಅವಳನ್ನ ಚಿಕ್ಕ ಹುಡುಗಿ ಅನ್ಕೊಂಡಿದೀಯಾ ಅಂತೇಳಿ ಗಿಲ್ಲಿ ಕೇಳ್ತಾರೆ ಕಾವ್ಯ. ಅದು ಗಿಲ್ಲಿ ಹೇಳ್ತಾನೆ, ಹೌದಲ್ವ ಅವಳು ಚಿಕ್ಕ ಹುಡುಗಿನೇ ಅಲ್ಲ, ಇಲ್ಲ ಅವಳು ನನಗಿಂತ ಒಂದು ವರ್ಷ ಚಿಕ್ಕವಳು ಅಂತ ಹೇಳ್ಬಿಡ್ತಾಳೆ ಕಾವ್ಯ. ಅಯ್ಯಯ್ಯೋ ನನಗೆ ಕೇಳಿ ನಗು ಬಂತು. ಗಿಲ್ಲಿನವೇ ಇಲ್ಲ ಅಂತಾನೆ. ಅಂದರೆ ಕಾವ್ಯ ಏನು ಪೋಟ್ರೆ ಮಾಡಕ್ಕೆ ಹೋಗ್ತಿದ್ದಾಳೆ ನನಗೆ ಅರ್ಥ ಆಗ್ತಿಲ್ಲ. ಕಾವ್ಯಗೂ ಸ್ಪಂದನಗೂ ರಕ್ಷಿತನ ಏಜ್ ತಗೊಂಡು ಏನಾಗಬೇಕಾಗಿದೆ? ಅವಳು ರಕ್ಷಿತನೇ ಬಾಯ್ ಬಿಟ್ಟು ಹೇಳ್ತಾ ಇದ್ದಾಳೆ, ನಾನು ಎಲ್ಲಾದ್ರೂ ಹೇಳಿದ್ನ ನಿಮಗೆ, ನಾನು ಸಣ್ಣ ಹುಡುಗಿ ಅಂತ ಹೇಳಿದ್ನ, ನಾನು ನಿಮ್ಮ ಹತ್ರ ಹೇಳಿ. ಅವಳು ಯಾರ ಹತ್ರನೂ ನಾನು ಸಣ್ಣ ಹುಡುಗಿ ಅಂತ ಹೇಳೇ ಇಲ್ಲ ಅವಳು, ಆಯ್ತಾ? ಅವಳು ಸಣ್ಣ ಹುಡುಗಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ನೀವು ಅವಳನ್ನ ಸಣ್ಣ ಹುಡುಗಿ ಅನ್ಕೊಂಡ್ರೆ ಅದು ನಿಮ್ಮ ಪ್ರಾಬ್ಲಮ್ಮು, ಅದು ಅವಳ ಪ್ರಾಬ್ಲಮ್ ಅಲ್ಲ. ರಕ್ಷಿತಾ ಸಣ್ಣ ಹುಡುಗಿ ಅಂತ ಅವಳು ಎಲ್ಲೂ ಹೇಳ್ಕೊಂಡಿಲ್ಲ. ಅಲ್ಲ, ನನಗೆ ಕಾವ್ಯನು ಮತ್ತು ಸ್ಪಂದನನು ಯಾಕೆ ರಕ್ಷಿತನ ಹಿಂದೆ ಬಿದ್ದಿದ್ದಾರೆ, ರಕ್ಷಿತನ ಯಾಕೆ ಎಲ್ಲ ವಿಷಯದಲ್ಲೂ ಎಳಿತಾ ಇದ್ದಾರೆ, ಎಲ್ಲ ಕೆದಕ್ತಾ ಇದ್ದಾರೆ ಯಾಕೆ? ಅಲ್ಲ ಗುರು, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತನ ಏಜನ್ನ ಚರ್ಚೆ ಮಾಡ್ತಿರುವಂತ ಸ್ಪಂದನ ಕಾವ್ಯಗೆ ನನಗೆ ಅರ್ಥ ಆಗ್ತಿಲ್ಲ, ಏನಾಗಬೇಕಾಗಿದೆ ರಕ್ಷಿತನ ಏಜ್ ತಗೊಂಡು? ರಕ್ಷಿತನ್ನ ಇವ್ರು ಹೆಂಗೆಲ್ಲ ಆಯ್ತಾ ಟಾರ್ಗೆಟ್ ಮಾಡಕ್ ಯೋಚನೆ ಮಾಡ್ತಿದ್ದಾರೆ ಅಂತಂದ್ರೆ, ಹೆಂಗಾದ್ರೂ ಮಾಡಿ ರಕ್ಷಿತನ ಬಾಯಲ್ಲಿ ಎಲ್ಲದನ್ನು ಬಿಡಿಸ್ಬೇಕು ಅನ್ನೋದನ್ನ ಇವರು ಆಯ್ತಾ ಟ್ರೈ ಮಾಡ್ತಿದ್ದಾರೆ. ಅಲ್ಲಿ ರಕ್ಷಿತನೇ ಓಪನ್ ಆಗಿ ಹೇಳ್ತಿದ್ದಾರೆ, ನಾನು ಎಲ್ಲೂ ಸಣ್ಣ ಹುಡುಗಿ ಅಂತ ಹೇಳಿಲ್ಲ, ನೀವು ಅಂದ್ಕೊಂಡ್ರೆ ಅದು ನಿಮ್ ತಪ್ಪು. ಕಾವ್ಯ ನನಗಿಂತ ಒಂದು ವರ್ಷ ಚಿಕ್ಕೋಳು ಅಂತಂತಂದ್ಲಲ್ಲ ರಕ್ಷಿತನ್ನ, ನನಗೆ ಇದನ್ನ ಕೇಳಿದ್ರೆ ನಗು ಬರುತ್ತೆ ಆಯ್ತಾ. ಈಗ ಎಕ್ಸಾಕ್ಟ್ ಏಜ್ ಬಂದು ರಕ್ಷಿತನ್ಗೆ 23 ವರ್ಷ.
ಸರಿಯಾ? ಬಟ್ ಇವ್ರು ಏನ್ ಪೋಟ್ರೆ ಮಾಡಕ್ ಹೋಗ್ತಿದ್ದಾರೆ ಕಾವ್ಯನೂ ಸ್ಪಂದನು ನನಗೆ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ಬ್ಯಾಕ್ ಪಿಚ್ಚಿಂಗ್ ಮಾತಾಡು ಮಾತಾಡು ಯಾವಾಗ ನೋಡಿದ್ರು ಸ್ಪಂದನ ಮತ್ತು ಅಭಿಷೇಕು ಮತ್ತು ಕಾವ್ಯ ಈ ಮೂರೂ ಜನ ಹಿಂದ್ಗಡೆ ರಕ್ಷಿತನ ಬಗ್ಗೆನೇ ಮಾತನಾಡ್ತಿರ್ತಾರೆ. ಅದಲ್ದೇನೆ ಈಗ ಕಿವಿ ಬೇರೆ ಇಡ್ತಾ ಇದ್ದಾಳೆ ಕಾವ್ಯ ಗಿಲ್ಲಿಗೆ, ಆಯ್ತಾ? ಅದರಿಂದನೇ ಗಿಲ್ಲಿ ನಟ ಸ್ವಲ್ಪ ರಕ್ಷಿತನಿಂದ ದೂರ ಇರ್ತಾನೆ. ಬಟ್ ರಕ್ಷಿತಾ ಗಿಲ್ಲಿ ನಟನ್ಗೆ ಏನೇ ಒಂದು ವಿಷಯ ಇದ್ರು ಹೋಗಿ ಮುಂದೆ ನಿಲ್ತಾಳೆ. ಗಿಲ್ಲಿ ನಟನ್ಗೆ ನೋಡಿಲಿ ಆಯ್ತಾ, ಆಮ್ಲೆಟ್ ಮಾಡ್ಕೊಡಕ್ ರಕ್ಷಿತಾ ಬೇಕು, ಆಯ್ತಾ, ಏನಾದರೂ ಊಟ ಅಡುಗೆ ಮಾಡ್ಕೊಡಕ್ ರಕ್ಷಿತಾ ಬೇಕು, ಆಯ್ತಾ, ಊಟನ ಅವಳು ಕಮ್ಮಿ ತಿಂದು ಇವನಿಗೆ ಕೊಡೋಕ್ಕೆ ರಕ್ಷಿತಾ ಬೇಕು. ಅಂದರೆ ರಕ್ಷಿತಾ ಗಿಲ್ಲಿನ ತುಂಬ ಚೆನ್ನಾಗಿ ಆಯ್ತಾ ಪ್ರೀತಿಯಿಂದ ಬರ್ಮಾಡ್ಕೊಂತಾಳೆ. ಬಟ್ ಗಿಲ್ಲಿನೂ ಕೂಡ ರಕ್ಷಿತನ ಹತ್ರ ಹಾಗೇ ಇದ್ದ, ಇಬ್ಬರು ಬಾಂಡಿಂಗ್ ಸೂಪರ್ ಆಗಿತ್ತು. ಬಟ್ ಈಗ ರಕ್ಷಿತನ ಹತ್ರ ಮಾತಾಡ್ದಂಗೆ ಗಿಲ್ಲಿ ನಟ ಸ್ವಲ್ಪ ಅವಾಯ್ಡ್ ಮಾಡೋ ರೀತಿ ಮಾಡ್ತಾ ಇರೋದು ಯಾರಂದ್ರೆ ಕಾವ್ಯನ ಮತ್ತು ಸ್ಪಂದನನು. ಅಂದ್ರೆ ಗಿಲ್ಲಿ ಕಿವಿಗೆ ಆಯ್ತಾ ಎಲ್ಲ ತುಂಬ್ತಾ ಇದ್ದಾರೆ, ಆಯ್ತಾ? ಕಾವ್ಯ ಗಿಲ್ಲಿ ಕಿವಿಲಿ ಎಲ್ಲ ತುಂಬ್ತಿರೋದು ಹೊಟ್ಟೆ ಕಿಚ್ಚಿಗೆ. ಅಂದ್ರೆ ಕಾವ್ಯನ್ಗೆ ಏನು ಅಂತಂದ್ರೆ ಗಿಲ್ಲಿ ನಟನ್ ಜೊತೆ ರಕ್ಷಿತಾ ಇರೋದ್ರಿಂದ ಎಲ್ಲಿ ನನಗೆ ಬರೋ ಓಟುಗಳು ಕಮ್ಮಿ ಆಗುತ್ತೆ ಅಂತೇಳಿ ಭಯ ಬಂದ್ಬಿಟ್ಟಿದೆ. ಹಾಗಾಗಿ ಕಾವ್ಯ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಗಿಲ್ಲಿ ನಟನ್ ಕಿವಿಲಿ ರಕ್ಷಿತನ ಬಗ್ಗೆ ತುಂಬ್ತಾ ಇದ್ದಾಳೆ, ವಿಷದ ಬೀಜ ಬಿತ್ತುತ್ತಾ ಇದ್ದಾಳೆ. ಬಟ್ ನನಗೊಂದು ಅರ್ಥ ಆಗ್ತಾ ಇಲ್ಲ, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಗ್ತಾ ಇದ್ದಾರೆ. ಸ್ಪಂದನಗೂ ಕಾವ್ಯಗೂ ಇವ್ರೇನು ತಲೆ ಕೆಟ್ಟಿದೀಯಾ, ಯಾವಾಗ ನೋಡಿದ್ರು ರಕ್ಷಿತನ ಬಗ್ಗೆನೇ ಮಾತನಾಡ್ತಾ ಇದಾರಲ್ಲ, ಇವ್ರಿಗೆ ಮಾಡೋ ಕೆಲಸ ಇಲ್ವಾ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ನಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಕ್ಷಿತಾ ನಿಜವಾಗ್ಲೂ ಆಯ್ತಾ ಅವಳು ಬೆಸ್ಟ್ ಈ ವಾರ ಕೊಟ್ಟಿದ್ದಾಳೆ, ಬೆಸ್ಟಾಗಿ ಗೇಮ್ ಆಡಿದಾಳೆ, ಬೆಸ್ಟಾಗಿ ಆಯ್ತಾ ಎಲ್ಲದರಲ್ಲೂ ಬೆಸ್ಟ್ ಆಗಿದ್ದಾಳೆ. ಆದರೂ ಕೂಡ ಕಳಪೆ ಕೊಟ್ಟಂತಹ ಈ ಸ್ಪಂದನ ಸೋಮಣ್ಣ ಕಾವ್ಯನ್ಗೆ ಏನು ಹೇಳಬೇಕು ಗೊತ್ತಿಲ್ಲ. ಅಕಸ್ಮಾತು ಸ್ಯಾಟರ್ಡೆ ಎಪಿಸೋಡಲ್ಲಿ ವಾರದ ಕಥೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಕಾವ್ಯನ್ಗೆ ಏನಾದರೂ ಕ್ಲಾಸ್ ತಗೊಂಡ್ರೆ ಸುದೀಪ್ ಸರ್ ಅವರು, ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ, ಅದು ಜಸ್ಟೇ TRP gimmick ಅಷ್ಟೇ. ಅದ್ರ ಬಗ್ಗೆ ನೀವು ಯಾರ್ಯಾರೆಲ್ಲ ರಕ್ಷಿತನ್ ಫ್ಯಾನ್ಸ್ ಇದ್ದೀರಾ ದಯವಿಟ್ಟು ಅಕಸ್ಮಾತ್ ಸುದೀಪ್ ಸರ್ ಅವರು ನಮ್ಮ ರಕ್ಷಿತನ್ಗೆ ಏನಾದರೂ ಕ್ಲಾಸ್ ತಗೊಂಡ್ರೆ ಯಾರು ಕೂಡ ತಲೆನೇ ಕೆಡಿಸ್ಕೋಬೇಡಿ, ತಲೆನೇ ಕೆಡಿಸ್ಕೋಬೇಡಿ. ಯಾಕೆಂದ್ರೆ ಅದೆಲ್ಲ ಒಂದು TRP gimmick ಅಷ್ಟೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.